ಗಾಜಾ ಜನ Africa ಗೆ ಶಿಫ್ಟ್, Israel ಪ್ಲಾನಿಗೆ ಬೆಚ್ಚಿ ಬಿದ್ದ ಜಗತ್ತು, ಮುಸ್ಲಿಂ ದೇಶಗಳಿಗೆ ಮತ್ತೊಂದು ಆಘಾತ. ನಮಸ್ಕಾರ ಸ್ನೇಹಿತರೆ, ಚಾಪೆ ಕೆಳಗೆ ನುಗ್ಗಿದ್ರೆ ರಂಗೋಲಿ ಕೆಳಗೆ ನುಗ್ಗೋದು ಅನ್ನೋ ಮಾತನ್ನು ನೀವು ಕೇಳಿದಿರಲ್ವಾ? Israel ಮತ್ತು ಅಮೆರಿಕ ಈಗ ಅಂತಹದ್ದೇ ಭಯಾನಕ ಕೆಲಸಕ್ಕೆ ಕೈ ಹಾಕಿವೆ. ಒಂದ್ ಕಡೆ ಗಾಜಾ ಜನರನ್ನ ಅಕ್ಕಪಕ್ಕದ ರಾಷ್ಟ್ರಗಳಿಗೆ ಮೂವ್ ಮಾಡ್ತೀವಿ ಅಂತ ಅಮೆರಿಕ ಮತ್ತು Israel ಗಳು ಮಾತನಾಡ್ತಾ ಇದ್ವು. ಅದಕ್ಕೆ ಇಸ್ಲಾಮಿಕ್ ದೇಶಗಳೆಲ್ಲ ನಾವು ಅವ್ರನ್ನ ಕರ್ಕೊಳ್ಳಲ್ಲ ಅಂತಿದ್ರು. ಆದ್ರೀಗ ಆ ಲೆಕ್ಕಾಚಾರವನ್ನೇ Israel ಉಲ್ಟಾ ಮಾಡೋಕೆ ಹೊರಟಿದೆ. ಗಾಜಾ ಜನರನ್ನ ಗಾಜಾದಲ್ಲೂ ಅಲ್ಲ, ಅಕ್ಕಪಕ್ಕದ ಅರಬ್ ರಾಷ್ಟ್ರಗಳಲ್ಲೂ ಅಲ್ಲ, Africa ಖಂಡದ ಸ್ವಲ್ಪ ದೂರದ ರಾಷ್ಟ್ರಗಳಿಗೇನೆ ಅಟ್ಟೋಕೆ ಲೆಕ್ಕಾಚಾರ ಹಾಕಿದ್ದಾರೆ. ಈಗ ಆಲ್ರೆಡಿ ಮಾತುಕತೆ ಕೂಡ ನಡೆದಿದೆ. ಇದನ್ನು ಕೇಳಿನೇ ಇಡೀ ಜಗತ್ತು ಬೆಚ್ಚಿ ಬಿದ್ದಿದೆ. ಹಾಗಿದ್ರೆ ಗಾಜಾ ಜನರನ್ನ Israel ಹೊರಗಿಟ್ಟೇ ಬಿಡುತ್ತಾ? ಏನಿದು ಹೊಸ ಪ್ಲಾನ್? ಅಸಲಿಗೆ ಇವ್ರನ್ನ ಕರ್ಕೊಳ್ಳಿ ಅಂತ ಅಮೆರಿಕ ಯಾರಿಗೆ ಹೇಳ್ತಾ ಇದೆ? 20 ಲಕ್ಷ ಜನರು, 2 ಮಿಲಿಯನ್ ಪೀಪಲ್ ಅವರು ತಮ್ಮ ದೇಶವನ್ನು ಬಿಟ್ಟುಕೊಟ್ಟು ಬೇರೆ ಕಡೆಗೆ ಹೋಗಿಬಿಡ್ತಾರ? ಬನ್ನಿ, Middle East ನಡೀತಾ ಇರೋ ಈ ಹೊಸ ಬೆಳವಣಿಗೆ ಬಗ್ಗೆ ಕ್ವಿಕ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಾ Masth Magaa.com, ನಾನು Amar Prasad. ಸ್ನೇಹಿತರೆ, ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಬನ್ನಿ, ಈಗ ವರದಿಯನ್ನು ಶುರು ಮಾಡೋಣ. 3000 ಕಿಲೋಮೀಟರ್ ದೂರಕ್ಕೆ ಗಾಜಾ ಜನ, Israel ಅಮೆರಿಕ ಡೆಡ್ಲಿಗೆ. ಸ್ನೇಹಿತರೆ, Israel ಹಮಾಸ್ ಯುದ್ಧ ಆದ್ಮೇಲೆ ಗಾಜಾ ಹೇಗಿದೆ ಅನ್ನೋದು ನಿಮಗೆ ಗೊತ್ತು. ಹೇಗಿದೆ ಅನ್ನೋದಕ್ಕಿಂತ ಏನಿದೆ ಅಂತ ಕೇಳಬೇಕು. ಯಾಕಂದ್ರೆ ಸ್ಫೋಟಕ, ಮುರಿದು ಬಿದ್ದ ಮನೆ, ಗುರುತೇ ಸಿಗದಂತಹ ವಾಹನ, ಹೀಗೆ ಅವಶೇಷ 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 ಎಲ್ಲ ಕಡೆ ತುಂಬಿಕೊಂಡಿದೆ. ಪೂರ್ತಿ ಅವಶೇಷನೇ ಆಗೋಗಿದೆ ಗಾಜಾ ಅನ್ನೋದು ಇಡೀ. ಹೀಗಾಗಿ ಗಾಜಾವನ್ನು ಮತ್ತೆ ಕಟ್ತೀವಿ, ಬ್ಯೂಟಿಫುಲ್ ಮಾಡ್ತೀವಿ ಅಂತ ಟ್ರಂಪ್ ಹೇಳ್ತಾ ಇದ್ರು. ಅದಕ್ಕೆ Israel ಕೂಡ ಬೆಂಬಲ ಕೊಟ್ಟಿತ್ತು. ಆದರೆ ಅಲ್ಲಿನ ಜನರನ್ನ ಏನು ಮಾಡೋದು ಅನ್ನೋ ಕನ್ಫ್ಯೂಷನ್ ಇವರಿಗಿತ್ತು. ಒಬ್ರು ಇಬ್ಬರಲ್ಲ, 20 ಲಕ್ಷ ಜನ. ಸೊ ಅವ್ರನ್ನ ಅಲ್ಲಿಟ್ಕೊಳ್ಳೋಕ್ಕಾಗಲ್ಲ, ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ ಅಮೆರಿಕ ಪ್ಲಾನ್ ಹಾಕಿತ್ತು. ಮೊದಲಿಗೆ ಈಜಿಪ್ಟ್ನ ಸಿನಾಯ್ ಪ್ರಾವಿನ್ಸ್ಗೆ, ನೀವು ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಿ ಈ ಜಾಗ, ಇಲ್ಲಿಗೆ ತಂದು ಹಾಕೋಣ ಅಂತ Israel ಅಮೆರಿಕ ಪ್ಲಾನ್ ಮಾಡಿದ್ರು. ಬಟ್ ಈಜಿಪ್ಟ್ ಇದಕ್ಕೆ ಒಪ್ಪಲಿಲ್ಲ. ಏನು ನಾವು ಪುಕ್ಸಟೆಗಿದೀವಿ ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿ ಗುಟ್ರು ಹಾಕ್ತಾ ಬಂತು ಈಜಿಪ್ಟ್, ಅಮೆರಿಕದ ಫ್ರೆಂಡ್ ಆಗಿದ್ರು ಕೂಡ. ಹಂಗೂ ಹಿಂಗೂ ನೀವೇನಾದರೂ ತಂದು ನಮ್ಮಲ್ಲಿ ಹಾಕಕ್ಕೆ ಹೊರಟ್ರೆ ನಾವು ಯುದ್ಧ ಮಾಡ್ತೀವಿ, ನಾವು ಸೇರಿಸ್ಕೊಳ್ಳಲ್ಲ ಅಂತ ಬೆದರಿಕೆ ಹಾಕಿದ್ರು. ಟ್ಯಾಂಕ್ಗಳನ್ನು ಕೂಡ ಮುಂದೆ ತಂದು ನಿಲ್ಲಿಸಿದ್ರು. ನಾವು ಹಮಾಸ್ಗಳನ್ನು ಅಥವಾ ಈ ಪ್ಯಾಲೆಸ್ತೀನಿಗಳನ್ನು ನಮ್ಮ ಬಾರ್ಡರ್ ಒಳಗಡೆ ಬಿಟ್ಕೊಳ್ಳಲ್ಲ ಅಂತ ಈಜಿಪ್ಟ್ನವರು ಗಲಾಟೆ ಮಾಡ್ತಾ ಬಂದು ನಿಂತ್ಕೊಂಡ್ರು. ಯುದ್ಧ ಟ್ಯಾಂಕ್ ತಂದು ಮುಂದೆ ನಿಲ್ಲಿಸ್ಕೊಂಡ್ರು. Israel ಈ ಪ್ಲಾನನ್ನು ಕೈ ಬಿಡ್ತು. ಆಗ ಆ ಬಳಿಕ ಟ್ರಂಪ್ ಜೋರ್ಡನ್ ರಾಜನನ್ನ ಮಾತನಾಡಿಸಿದ್ರು. Israel ನ ಪೂರ್ವಕ್ಕಿರುವಂತಹ ಜೋರ್ಡನನ್ನು ಮಾತಾಡಿಸಿದ್ರು. ನೋಡ್ರಿ, ನೀವಾದರೂ ಕರ್ಕೋಬೇಕು, ನಮ್ಮ ಫ್ರೆಂಡ್ ತಾನೇ ನೀವು, ಇಲ್ಲಾಂದರೆ ಫಂಡ್ ಕೊಡಲ್ಲ ನೋಡಿ ಅಂತ ಬೆದರಿಸಿದ್ರು. ಜೋರ್ಡನ್, ಓ ಹೌದಾ, ಎಲ್ರೂ ಆಗಲ್ಲ, ಕೆಲಸ ಮಾಡೋಣ, ನಿಮಗೂ ಬೇಡ ನಮಗೂ ಬೇಡ, ಅಪೌಷ್ಟಿಕತೆ ಇರುವಂಥ ಪ್ಯಾಲೆಸ್ತೀನಿ ಮಕ್ಕಳನ್ನು ಮಾತ್ರ ಕರ್ಕೋತೀವಿ, ಎಲ್ಲರನ್ನೂ ಆಗಲ್ಲ. ಆಲ್ರೆಡಿ ನಮ್ಮಲ್ಲಿ 33% ಜನಸಂಖ್ಯೆ ವಲಸಿಗರೇ ಇದ್ದಾರೆ. ಈಗ ಮತ್ತೆ ಪ್ಯಾಲೆಸ್ತೀನಿಗಳನ್ನು ಪೂರ್ತಿ ಕರ್ಕೊಂಡ್ರೆ ನಮಗೆ ಸಮಸ್ಯೆ ಆಗುತ್ತೆ, ನಮ್ಮನ್ನು ಬಿಟ್ಬಿಡಿ ಅಂತ ಜೋರ್ಡನ್ ಕೂಡ ಕೈ ತೊಳ್ಕೊಳ್ತು. ಮಕ್ಕಳನ್ನು ಓಕೆ, ಅದು ಕೂಡ ಅಪೌಷ್ಟಿಕ ಮಕ್ಕಳಾದರೆ ನಾವು ಕರ್ಕೊಂಡು ಸಾಕ್ತೀವಿ ಅಂತ ಹೇಳ್ತು.
ಅಮೆರಿಕ ಹೆಚ್ಚು ಮಾತನಾಡಲಿಲ್ಲ ಆಗ. ಈ ನಡುವೆ ಅರಬ್ ದೇಶಗಳೆಲ್ಲ ಸೇರಿಕೊಂಡು ಅವರು ಕೂಡ ಮುಂದೆ ಬಂದರು. Israel ಅಮೆರಿಕಗೆ ಚೆಕ್ಮೇಟ್ ಕೊಡೋಕೆ ಮುಂದಾದರು. $53 ಬಿಲಿಯನ್ ದುಡ್ಡನ್ನು ಸುರಿತೀವಿ, ಗಾಜಾ ಪ್ಲಾನ್ ಅಂತ ನಾವೊಂದು ಮಾಡ್ಕೊಂಡಿದ್ದೀವಿ, ಗಾಜಾ ಜನರು ಅಲ್ಲೇ ಇರ್ತಾರೆ, ಅಲ್ಲೇ ಮನೆ ಕಟ್ಕೊಡ್ತೀವಿ, ವಿಶ್ವದ ಟೂರಿಸ್ಟ್ ಹಬ್ ಮಾಡ್ತೀವಿ ಅಂತ ಘೋಷಿಸಿದ್ರು. 3 ಹಂತದಲ್ಲಿ ಗಾಜಾ ಕಟ್ಟೋಕೆ ಪ್ಲಾನ್ ಅನೌನ್ಸ್ ಮಾಡಿದ್ರು. ಮೊದಲನೇ ಹಂತದಲ್ಲಿ 2 ಲಕ್ಷ ಮನೆ ಕಟ್ಕೊಡೋದು, ಎರಡನೇ ಹಂತದಲ್ಲಿ ನೀರು, ಟೆಲಿಕಾಂ, ವೇಸ್ಟ್ ಮ್ಯಾನೇಜ್ಮೆಂಟ್, 4 ಲಕ್ಷ ಹೆಚ್ಚುವರಿ ಮನೆಯ ಮೇಲೆ, ಅದಾದಮೇಲೆ ಪೋರ್ಟ್, ಕಮರ್ಷಿಯಲ್ ಹಬ್, ಏರ್ಪೋರ್ಟ್, ಕೈಗಾರಿಕೆ ಎಲ್ಲವನ್ನ ಮಾಡ್ತೀವಿ ಅಂತ ಪ್ಲಾನ್ ಮುಂದಿಟ್ಟರು. ಮೂರನೇ ಹಂತದಲ್ಲಿ ಗವರ್ನೆನ್ಸ್ಗೆ, ಆಡಳಿತ ಹೇಗಿರಬೇಕು ಅದನ್ನು ಕೂಡ ನೋಡ್ಕೋತೀವಿ ಅಂತ ಹೇಳಿದ್ರು. ಫ್ರಾನ್ಸ್, ಜರ್ಮನಿ, ಇಟಲಿ, ಬ್ರಿಟನ್ ಅವರು ಕೂಡ ಇದಕ್ಕೆ ಹಾಂ ಮಾಡೋದಾದ್ರೆ ಮಾಡಿ ನೋಡೋಣ ಅಂತ ಸಪೋರ್ಟ್ ಮಾಡಿದ್ರು. ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೀಗ ಎಲ್ಲರಿಗೂ ಶಾಕ್ ಕೊಡೋ ಥರ ಇವರಿಬ್ಬರು, ಟ್ರಂಪ್ ಮತ್ತು ನೆತನ್ಯಾಹು, ಅಮೆರಿಕ ಮತ್ತು Israel ಹೊಸ ಪ್ಲಾನ್ ಮಾಡ್ತಾ ಇದ್ದಾರೆ. ಗಾಜಾ ಜನರನ್ನ ಅಕ್ಕಪಕ್ಕದ ಅರಬ್ ದೇಶಗಳನ್ನು ಬಿಟ್ಟು ಸ್ವಲ್ಪ ದೂರದ ಆಫ್ರಿಕನ್ ರಾಷ್ಟ್ರಗಳಿಗೆ ಶಿಫ್ಟ್ ಮಾಡೋಕೆ ಪ್ಲಾನ್ ಹಾಕಿದ್ದಾರೆ. ಅದರಲ್ಲಿ ಮೊದಲನೇದು ಈ ದೇಶ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದೇ ಸುಡಾನ್. ಉತ್ತರ Africa ದಲ್ಲಿ ಬರೋ ಈ ರಾಷ್ಟ್ರ ಗಾಜಾದಿಂದ 2000 ಕಿಲೋಮೀಟರ್ ದೂರ ಇದೆ. ವಿಸ್ತೀರ್ಣದಲ್ಲಿ ಜಗತ್ತಿನ 15ನೇ ದೊಡ್ಡ ರಾಷ್ಟ್ರ, 5 ಕೋಟಿ ಜನಸಂಖ್ಯೆ ಇದೆ, 91% ಮುಸ್ಲಿಮರಿದ್ದಾರೆ. ಅಮೆರಿಕಗೆ ಮಿತ್ರ ಕೂಡ. ಈ ಮುಂಚೆ Israel ಜೊತೆಗೆ ಅಬ್ರಹಾಂ ಅಕಾರ್ಡ್ ಒಪ್ಪಂದ ಮಾಡಿಕೊಂಡ 4 ಮುಸ್ಲಿಂ ರಾಷ್ಟ್ರಗಳಲ್ಲಿ ಸುಡಾನ್ ಕೂಡ ಒಂದು. ಅದಾದಮೇಲೆ ಅಮೆರಿಕ ಇವ್ರ ಮೇಲಿರೋ ಸ್ಯಾಂಕ್ಷನ್ಸ್ ತೆಗೆದು ಹೊರಗಿಂದ ಸಾಲ ಕೂಡ ಸಿಗ್ತಾ ಇತ್ತು. ಇವರಿಗೆ ಕಳೆದ ಕೆಲ ವರ್ಷಗಳಿಂದ Israel ಜೊತೆಗೆ ಸಂಬಂಧ ಚೆನ್ನಾಗಿದೆ. ಬಟ್ ಈಗ ಅಲ್ಲಿ ಬೇರೆದೇ ಸಮಸ್ಯೆ ಇದೆ, ಅದರ ಬಗ್ಗೆ ಆಮೇಲೆ ಹೇಳ್ತೀವಿ. ಆದರೆ ಇದೇ ಜಾಗಕ್ಕೆ ಗಾಜಾ ಜನರನ್ನ ತಂದು ಶಿಫ್ಟ್ ಮಾಡೋಕೆ, ರಿಲೋಕೇಟ್ ಮಾಡೋಕೆ ಅಮೆರಿಕ Israel ಸುಡಾನ್ ಆಡಳಿತಕ್ಕೆ ರಿಕ್ವೆಸ್ಟ್ ಮಾಡಿದ್ದಾರೆ. ಇದನ್ನ ಸುಡಾನ್ ಅಧಿಕಾರಿಗಳು ಕೂಡ ಕನ್ಫರ್ಮ್ ಮಾಡಿದ್ದಾರೆ. ಇನ್ನೊಂದು ಸೊಮಾಲಿಯಾ, ಗಾಜಾದಿಂದ 3000 ಕಿಲೋಮೀಟರ್ ದೂರ ಇದೆ. ಜಗತ್ತಿನ 43ನೇ ಅತಿ ದೊಡ್ಡ ರಾಷ್ಟ್ರ, 1 ಕೋಟಿ 81 ಲಕ್ಷ ಜನ ವಾಸ ಮಾಡ್ತಾರೆ. ಹಿಂದಿನಿಂದಲೂ Palestine ಜನರಿಗೆ ಇಲ್ಲಿ ಸಪೋರ್ಟ್ ಇದೆ. ಗಾಜಾ ಜನರಿಗಾಗಿ ಇಲ್ಲಿ ಪ್ರತಿಭಟನೆಗಳು ಕೂಡ ಆಗಿವೆ. ಹೌದಾ, ನಿಮ್ಗೆ ಅಷ್ಟೊಂದು ಇಷ್ಟ ಅಲ್ಲ ಅವರು, ನೀವೇ ಕರ್ಕೊಂಬಿಡಿ, ನಿಮ್ಮಲ್ಲಿ ಜಾಗ ಇದೆ, ಜನ ಕಮ್ಮಿ ಇದ್ದೀರಾ, ನೀವು ಸೇರಿಸ್ಕೊಂಬಿಡಿ, ಜಾಗ ಕೊಟ್ಬಿಡಿ ಅಂಥೇಳಿ ಗಾಜಾ ಜನರನ್ನು ತಗೊಂಡೋಗಿ ಅಲ್ಲೇ ಹಾಕೋಕೆ ಅಮೆರಿಕ ಮತ್ತು Israel ಪ್ಲಾನ್ ಮಾಡಿದ್ದಾರೆ. ಒಂದು ಸುತ್ತಿನ ಮಾತುಕತೆ ಕೂಡ ಆಗಿದೆ. ಸೊಮಾಲಿಯಾದಲ್ಲಿ 99% ಮುಸ್ಲಿಂ ಪಾಪ್ಯುಲೇಷನ್ ಇದೆ. ಬಂದರೂ ಧರ್ಮದ ಸಮಸ್ಯೆ ಏನಾಗೋದಿಲ್ಲ, ಧಾರ್ಮಿಕವಾಗಿ ಏರುಪೇರೇನಾಗೋದಿಲ್ಲ ಅನ್ನೋ ವಾದವನ್ನು ಕೂಡ ಮುಂದಿಡ್ತಿದ್ದಾರೆ. ಇದರ ಪಕ್ಕದಲ್ಲೇ ಸೊಮಾಲಿ ಲ್ಯಾಂಡ್ ಬರುತ್ತೆ. ಸದ್ಯಕ್ಕೆ ಇದು ಅಧಿಕೃತ ರಾಷ್ಟ್ರ ಅಲ್ಲ, ಸೊಮಾಲಿಯಾ ಒಳಗೆ ಇದೆ, ಆದರೆ ಸ್ವಯಂ ಆಡಳಿತವನ್ನು ಹೊಂದಿದೆ, ಪ್ರತ್ಯೇಕ ಆಡಳಿತವನ್ನು ಹೊಂದಿದೆ. 35ಕ್ಕೂ ಹೆಚ್ಚು ರಾಷ್ಟ್ರಗಳು ಇದಕ್ಕೆ ದೇಶದ ಸ್ಥಾನಮಾನ ಕೊಟ್ಟಿವೆ. ಅದರಲ್ಲಿ China, Egypt, Ethiopia, France, Ghana, Israel, Libya ಕೂಡ ಸೇರಿವೆ. ಸದ್ಯ ಇಲ್ಲಿ 30 ಲಕ್ಷ ಪಾಪ್ಯುಲೇಷನ್ ಇದೆ. ಇಲ್ಲೂ ಕೂಡ 99% ಮುಸ್ಲಿಮ್ಸ್ ಇದ್ದಾರೆ. ಇಲ್ಲಿಗೂ ಗಾಜಾ ಜನರನ್ನ ಕಳಿಸೋದು Israel ಅಮೆರಿಕ ಯೋಜನೆ. ಆದರೆ ಈ ಪ್ಲಾನ್ನಲ್ಲಿ ಸಾಕಷ್ಟು ಸಮಸ್ಯೆ ಕೂಡ ಇದೆ. ಸಮಸ್ಯೆ ಯಾಕೆ? ಮೊದಲಿಗೆ ಗಾಜಾ ಜನರು ಒಪ್ಪಿಗೆ. ಆಲ್ರೆಡಿ ಹೇಳಿದ ಹಾಗೆ 20 ಲಕ್ಷ ಜನ ಅವ್ರ ಹಿಂದೆ ಹಮಾಸ್, ಅರಬ್ ರಾಷ್ಟ್ರಗಳು ಕೂಡ ಇವೆ. ಅವರೆಲ್ಲ ಸುಮ್ಮನಿರ್ತಾರ ಅನ್ನೋ ಅನುಮಾನ. ಬಲ ಪ್ರಯೋಗ ಮಾಡಿ ಅಟ್ಟಿದ್ರೆ, ಫೋರ್ಸ್ಫುಲ್ಲಿ ದಬ್ಬಿದ್ರೆ ಇನ್ನೊಂದು ಯುದ್ಧ ಸ್ಫೋಟಗೊಳ್ಬೋದು. ಅದು ಮತ್ತಷ್ಟು ಸಾವು ನೋವಿಗೆ ಕಾರಣ ಆಗ್ಬೋದು. ಇನ್ನೊಂದು ಆಪ್ಷನ್, ಎಲ್ಲರನ್ನ ಸಮಾಧಾನ ಮಾಡಿ ಒಳ್ಳೆ ಲೈಫ್ ಸಿಗುತ್ತೆ ಕಣ್ರಯ್ಯ, ಪರ್ಮನೆಂಟ್ ಸೊಲ್ಯೂಷನ್ ಬಿಡ್ರಯ್ಯ, ಜಾಗನ ಬಿಡಿ, ಆ ತುಂಡು ಜಾಗಕ್ಕೆ ಪಟ್ಟಿಗೋಸ್ಕರ ಯಾಕೆ ಫೈಟ್ ಮಾಡ್ತೀರಾ, ಮುಗಿಸ್ಬಿಡೋಣ, ನಿಮ್ಮನ್ನು ಬೇರೆ ಜಾಗಕ್ಕೆ ರಿಲೋಕೇಟ್ ಮಾಡ್ತೀವಿ ಅಂತ ಹೇಳಿ ಸಮಾಧಾನ ಮಾಡಿ ಅವ್ರು ಒಪ್ಪಿದ್ರು ಅಂತ ಅಂದ್ಕೊಳ್ಳಿ. 20 ಲಕ್ಷ ಜನರ ಮೂಮೆಂಟ್ ಹೇಗೆ? ಸುಮ್ಮನೆ ಅಲ್ಲೇ ನಡ್ಕೊಂಡು ಪಕ್ಕದ ರೂಮಿಗೆ ಹೋದಂಗೆ ಅಲ್ವಲ್ಲ. ಇಲ್ಲಿ ಲ್ಯಾಂಡ್ ಬಾರ್ಡರ್ ಇರಬೇಕಾದ್ರೇ ಈ ಹಿಂದೆ ಪಾರ್ಟಿಷನ್ ಟೈಮ್ನಲ್ಲಿ ಏನಾಗಿತ್ತು ಅಂತ ಭಾರತ ನೋಡಿದೆ, ಈ ಇಂಡಿಯನ್ ಸಬ್ ಕಾಂಟಿನೆಂಟ್ ನೋಡಿದೆ, ಎಂಥ ಪೇನ್ಫುಲ್ ಡೇಸ್ ಅದು ಅಂತ ಎಲ್ರಿಗೂ ಗೊತ್ತಿದೆ. ಈಗ 20 ಲಕ್ಷ ಜನರನ್ನು ಅಷ್ಟು ದೂರಕ್ಕೆ ಹೆಂಗೆ ಕರ್ಕೊಂಡು ಹೋಗೋದು? ಈ ಪ್ರಶ್ನೆ ಇದೆ. ಸಾವಿರಾರು ಕಿಲೋಮೀಟರ್ ದೂರಕ್ಕೆ ಎಷ್ಟು ವಿಮಾನಗಳನ್ನು ಹಾರ್ಸೋಕ್ಕಾಗತ್ತೆ? ಹಡಗು ಅಂದರೆ ಎಷ್ಟು ಹಡಗಿಗೆ ತುಂಬ್ತಾರೆ? ವೃದ್ಧರು, ಮಕ್ಕಳು, ವಿಶೇಷ ಚೇತನರು, ಗರ್ಭಿಣಿಯರು, ಇವ್ರ ಕತೆ ಏನು? ಈ ಸಮಸ್ಯೆ ಇದೆ. ಇದೆಲ್ಲಕ್ಕೂ ಮಿಗಿಲಾಗಿ ಈ ಜನರು ಅಲ್ಲಿ ಹೋಗಿ ಉತ್ತಮ ಜೀವನ ಕಂಡುಕೊಳ್ಳೋಕೆ ಸಾಧ್ಯನಾ ಅನ್ನೋ ಅನುಮಾನ ಕೂಡ ಇದೆ. ಸುಡಾನಲ್ಲಿ ಪ್ಯಾರಾಮಿಲಿಟರಿ ಮತ್ತು ಸೇನೆ ನಡುವೆ ದೇಶದ ಒಳಗೇನೇ ಯುದ್ಧ ಆಗ್ತಿದೆ. ದಿನ ಬೆಳಗಾದರೆ ಹೊಡೆದಾಟ. ಊಹೆ ಮಾಡಿ ನೋಡಿ, ಮಾರ್ಕೆಟ್ನಲ್ಲಿ, ರೋಡಲ್ಲಿ, ಮನೆ ಮುಂದೆ ಯುದ್ಧ ಟ್ಯಾಂಕ್ಗಳು ನಿಂತು ಹೊಡೆದಾಟಕ್ಕೆ ನಿಂತರೆ ಹೇಗಿರುತ್ತೆ? ಆ ರೀತಿ ಪರಿಸ್ಥಿತಿ ಸುಡಾನಲ್ಲಿ ಆಲ್ರೆಡಿ ಇದೆ. ಸಿನಿಮಾದಲ್ಲೂ ಯೋಚನೆ ಮಾಡೋಕ್ಕಾಗಲ್ಲ ನಮಗಿಲ್ಲಿ, ಆ ರೀತಿ ಪರಿಸ್ಥಿತಿ ಇದೆ. ಮುಂಚೆ ಇದ್ದ ಸರ್ಕಾರ Israel ಜೊತೆಗೆ ಚೆನ್ನಾಗಿತ್ತು, ಆದರೆ ಈ ಪರಿಸ್ಥಿತಿ ಫುಲ್ ಬಿಗಡಾಯಿಸಿದೆ, ಆ ಇಡೀ ದೇಶ ನರಕ ಆಗೋಗಿದೆ. ಇಂಥ ರಾಷ್ಟ್ರದಲ್ಲಿ ಅವರೇ ಒದ್ದಾಡ್ತಿರ್ಬೇಕಾದ್ರೆ ಇನ್ನು 20 ಲಕ್ಷ ಜನಕ್ಕೆ ಎಲ್ಲಿಂದ ಆಶ್ರಯ ಕೊಡ್ತಾರೆ? ಅವರ ಊಟ, ವಸತಿ ಮತ್ತು ಸೆಕ್ಯೂರಿಟಿಯ ಗತಿ ಏನು ಅನ್ನೋ ಪ್ರಶ್ನೆ ಮೂಡುತ್ತೆ. ಇನ್ನು ಸೊಮಾಲಿಯಾ ಕಡೆಗೆ ಬಂದರೆ ಅದು ಉಗ್ರರ ಕೂಪ. ಎಲ್ಲ ಸಂಘಟನೆಗಳದ್ದು ಒಂದೊಂದು ಬ್ರಾಂಚ್ ಇದೆ. ಉಗ್ರರೇ ಸಾಕಷ್ಟು ಪ್ರದೇಶಗಳನ್ನು ಕಂಟ್ರೋಲ್ ಕೂಡ ಮಾಡ್ತಿದ್ದಾರೆ. 30% ಭೂಮಿ ಮಾತ್ರ ಸರ್ಕಾರದಿದೆ. ಇನ್ನು ಇವರ ಜವಾಬ್ದಾರಿಯಲ್ಲಿ ಯಾರು ತಗೋತಾರೆ? ಇನ್ನು ಸೊಮಾಲಿಲ್ಯಾಂಡ್, ಅಲ್ಲೂ ಅಶಾಂತಿ, ಅಸ್ಥಿರತೆ ತಾಂಡವಾಡ್ತಾ ಇದೆ. ಅವರಿಗೆ ಅಲ್ಲಿ ಭದ್ರತೆ ಇಲ್ಲ. ಇವರನ್ನ ಯಾರು ರಕ್ಷಣೆ ಮಾಡ್ತಾರೆ 20 ಲಕ್ಷ ಜನರನ್ನು? ಇವ್ರಿಗೆ ಯಾರು ನೆಲೆಯನ್ನು ಒದಗಿಸ್ತಾರೆ? ಹೀಗಾಗಿ ಇಡೀ ಜಗತ್ತು Israel ಅಮೆರಿಕ ಪ್ಲಾನ್ ಬಗ್ಗೆ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲದೆ ಈ ಭಾಗಕ್ಕೆ Palestine ಜನ ಬಂದರೆ ಮುಂದೆ ಹಮಾಸ್ ಕೂಡ ಬರುತ್ತೆ. ಹಮಾಸ್ ತಲೆ ಎತ್ತಿದ್ರೆ ಹಾರ್ನ್ ಆಫ್ Africa ಅಂದರೆ ಸುಯೆಜ್ ಕಾಲುವೆ ಮಾರ್ಗ ಉಗ್ರರ ಕೈಗೆ ಸಿಕ್ಕಾಕೊಳ್ಳುತ್ತೆ. ಒಂದು ಕಡೆ ಯೆಮೆನ್ನ ಹುತಿಗಳು, ಈ ಕಡೆ ಹಮಾಸ್ಗಳು ನಿಂತರೆ ಈ ಸುಯೆಜ್ ಮಾರ್ಗ ಶಾಂತಿಯಿಂದ ಇರೋಕೆ ಸಾಧ್ಯನೇ ಇಲ್ಲ. ಫ್ಯೂಚರ್ನಲ್ಲಿ ಬಹಳ ಸಮಸ್ಯೆ ಆಗುತ್ತೆ ಅನ್ನೋ ವಿಶ್ಲೇಷಣೆ ಕೂಡ ನಡೀತಾ ಇದೆ. ಜೊತೆಗೆ ಇಲ್ಲಿ ಈ ಆಫ್ರಿಕನ್ ರಾಷ್ಟ್ರಗಳು ಕೂಡ ಏನು ಸುಮ್ಮನೆ ಕೂತಿಲ್ಲ. ಸುಡಾನ್ ಅಧಿಕಾರಿಗಳು ನಾವಿದಕ್ಕೆ ಒಪ್ಪಲ್ಲ ಅಂತ ಆಲ್ರೆಡಿ ಹೇಳಿದ್ದಾರೆ. ಸೊಮಾಲಿಯಾ, ಸೊಮಾಲಿಲ್ಯಾಂಡ್ ಕೂಡ ಆಕ್ಷೇಪ ವ್ಯಕ್ತಪಡಿಸಿವೆ. ಏನ್ರಿ ಮಾತಾಡ್ತೀರಾ ನೀವು, ನಿಮ್ಮಿಷ್ಟ ಬಂದಂಗೆಲ್ಲ ಮಾಡೋಕ್ಕಾಗತ್ತಾ ಅಂತ. ಆದರೆ ಈ ಮೂರು ದೇಶಗಳಿಗೆ ಟ್ರಂಪ್ ಮತ್ತು Israel ಒಂದೊಂದು ಆಫರ್ ಇಡ್ತಾ ಇದ್ದಾರೆ. ಸೊಮಾಲಿಲ್ಯಾಂಡ್ಗೆ ಅಮೆರಿಕ ಅಧಿಕೃತ ಮಾನ್ಯತೆ ಕೊಡೋದು, ಒಪ್ಕೊಂಡ್ಬಿಡೋದು ಪ್ರತ್ಯೇಕ ಕಂಟ್ರಿ ಅಂತ. ಇನ್ನು ಸೊಮಾಲಿಯಾದಲ್ಲಿ ಉಗ್ರ ಸಂಘಟನೆಗಳ ವಿರುದ್ಧ ಅಲ್ಲಿನ ಸರ್ಕಾರಕ್ಕೆ ದುಡ್ಡು ಇತ್ಯಾದಿ ಎಲ್ಲ ಬೆಂಬಲವನ್ನು ಕೊಡೋದು, ಸುಡಾನ್ನಲ್ಲಿ ಸಂಘರ್ಷ ಕಮ್ಮಿ ಮಾಡೋಕ್ಕೆ ಕ್ರಮ ತಗೊಳ್ಳೋದು, ಈ ರೀತಿ ಆಶ್ವಾಸನೆ ಕೊಡ್ತಾ ಇದ್ದಾರಂತೆ. ಜೊತೆಗೆ ಗಾಜಾ ಜನರನ್ನ ತಮ್ಮ ಹತ್ರ ಇಟ್ಕೊಂಡ್ರೆ ಆರ್ಥಿಕವಾಗಿ, ರಾಜಕೀಯವಾಗಿ ಸಪೋರ್ಟ್ ಮಾಡ್ತೀವಿ ಅಂತ ಈ ಎರಡೂ ರಾಷ್ಟ್ರಗಳು ಭರವಸೆಯನ್ನು ಕೊಟ್ಟಿದ್ದಾರಂತೆ.
ಆದರೆ ಇದು ಎಷ್ಟರ ಮಟ್ಟಿಗೆ ಸಾಧ್ಯ ಅನ್ನೋದೇ ಪ್ರಶ್ನೆ. ಸದ್ಯಕ್ಕಂತೂ Israel ಮತ್ತು ಅಮೆರಿಕಗಳು ಈ ಬಗ್ಗೆ ಡೀಪ್ ಡಿಸ್ಕಷನ್ ನಡೆಸ್ತಾ ಇವೆ ಅಂತ ಇಂಟರ್ನ್ಯಾಷನಲ್ ಮೀಡಿಯಾಗಳು ಜೋರಾಗಿ ರಿಪೋರ್ಟ್ ಮಾಡ್ತಿವೆ. ಆದರೆ ಈ ರೀತಿ ಲಾರ್ಜ್ ಸ್ಕೇಲಲ್ಲಿ ಪಾಪ್ಯುಲೇಷನ್ನ ಕಂಟ್ರಿಯಿಂದ ಕಂಟ್ರಿಗೆ ಮೂವ್ಮೆಂಟ್ ಮಾಡೋದು ಸಣ್ಣ ವಿಚಾರ ಅಲ್ಲ. ಲಾಜಿಸ್ಟಿಕಲಿ ಕೂಡ ಅಷ್ಟೇ, ಎಥಿಕಲಿ ಕೂಡ ಅಷ್ಟೇ, ನೈತಿಕವಾಗೂ ಕೂಡ ಅಷ್ಟೇ, ಪ್ರಾಕ್ಟಿಕಲಿ ಕೂಡ ಅಷ್ಟೇ, ಪೊಲಿಟಿಕಲಿ ಕೂಡ ಅಷ್ಟೇ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.